ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಎಲ್ರಿಗೂ ನಮಸ್ಕಾರ. ನಾನಿವತ್ತು ರಾಯರಿಗೆ ಅಕ್ಷಯ ತೃತೀಯ ದಿನ ಗಂಧದ ಅಲಂಕಾರ ಹೇಗೆ ಮಾಡಿದೆ ಅಂತ ತೋರಿಸ್ಕೊಡ್ತೀನಿ. ಅವತ್ತಿನ ದಿನ ಮಂತ್ರಾಲಯದಲ್ಲಿ ರಾಯರ ಬೃಂದಾವನಕ್ಕೆ ಮತ್ತು ಎಲ್ಲೆಲ್ಲಿ ರಾಯರು ಮಠ ಇದ್ದಾವೆ ಅಲ್ಲಿ ಎಲ್ಲ ಕಡೆಯೂ ಸಹ ರಾಯರ ಬೃಂದಾವನಕ್ಕೆ ಗಂಧ ಲೇಪನ ಮಾಡಿರ್ತಾರೆ. ಅದಕ್ಕೆ ನಾನು ಸಹ ನಮ್ಮ ಮನೇಲಿರೋ ರಾಯರ ವಿಗ್ರಹಕ್ಕೆ ಗಂಧದ ಅಲಂಕಾರ ಮಾಡೋಣ ಅಂತ ಟ್ರೈ ಮಾಡಿದೆ. ತುಂಬ ಚೆನ್ನಾಗಿ ಬಂತು. ಹಾಗೆ ರಾಯರು ಕೂಡ ತುಂಬ ಚೆನ್ನಾಗಿ ಕಾಣ್ತಾಯಿದ್ರು ಗಂಧದ ಅಲಂಕಾರದಲ್ಲಿ. ರಾಯರಿಗೆ ಗಂಧದ ಅಲಂಕಾರ ಮಾಡೋಕ್ಕೆ ನಾನು ಮೊದಲಿಗೆ ಸ್ವಲ್ಪ ತುಪ್ಪ ತೊಗೊಂಡು ರಾಯರ ವಿಗ್ರಹಕ್ಕೆಲ್ಲ ಅಪ್ಲೈ ಮಾಡಿಕೊಂಡೆ. ಆಮೇಲೆ ಒಂದು ಕಾಫಿ ಸ್ಟ್ರೈನರ್ ತೊಗೊಂಡು ಅದಕ್ಕೆ ಗಂಧದ ಪೌಡರ್ ಹಾಕ್ಕೊಂಡು ತುಪ್ಪ ಹಾಕಿರೋ ರಾಯರ ವಿಗ್ರಹಕ್ಕೆ ಮತ್ತು ಬೃಂದಾವನಕ್ಕೆ ಕಾಫಿ ಸ್ಟ್ರೈನರ್ ಮೂಲಕ ಎಲ್ಲ ಕಡೆಯೂ ಸ್ಟ್ರೈನ್ ಮಾಡಿಕೊಂಡೆ. ನಾನು ಫೇಸ್ಗೆ ಬಿಟ್ಟು ಬಾಡಿ ಮತ್ತು ಬೃಂದಾವನಕ್ಕೆ ಮಾತ್ರ ಗಂಧ ಹಚ್ ಹಾಕ್ಕೊಂಡೆ. ಮತ್ತು ಫೇಸ್ಗೆ ಆಗಿರೋ ಗಂಧನೆಲ್ಲ ವೆಟ್ ಟಿಶ್ಯೂಯಿಂದ ಕ್ಲೀನ್ ಮಾಡಿಕೊಂಡು ಯೂಸ್ ಮಾಡದೇ ಇರೋ ಅಂಥ ಒಂದು ಐಬ್ರೋ ಪೆನ್ಸಿಲ್ ತೊಗೊಂಡು ಸ್ವಲ್ಪ ಕಣ್ಣಿಗೆ ಮತ್ತು ಹಣೆಗೆ ಬೊಟ್ಟು ಇಟ್ಕೊಂಡೆ. ಆಮೇಲೆ ಮಂತ್ರಾಲಯದಲ್ಲಿ ಕೂಡ ಗಂಧದ ಅಲಂಕಾರ ಮಾಡಿ ಅಂಜೂರದ ಹಾರ ಹಾಕಿದರು. ನಾನು ಕೂಡ ಅದೇ ಥರ ಇರಲಿ ಅಂತ ಅಂದ್ಬಿಟ್ಟು ಅಂಜೂರದ ಹಾರನ ರಾಯರ ವಿಗ್ರಹಕ್ಕೆ ಹಾಕ್ಕೊಂಡೆ. ಅಕ್ಷಯ ತೃತೀಯ ದಿನ ಮಾಡಿರೋ ಅಂಥ ವೀಡಿಯೋನ ನಾನು ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ ಯೂಟ್ಯೂಬ್ಗೆ. ಸ್ವಲ್ಪ ಕೆಲಸ ಜಾಸ್ತಿ ಆಗಿದೆ ನನಗೆ, ವೀಡಿಯೋ ಎಡಿಟ್ ಮಾಡಿ ಹಾಕೋಕ್ಕೆ ಆಗ್ತಾಯಿಲ್ಲ. ಹಾಗೆ ನೀವೆಲ್ಲ ಕೇಳ್ತಾ ಇರೋವಂಥ ಮೋಸ್ಟ್ ರಿಕ್ವೆಸ್ಟೆಡ್ ವೀಡಿಯೋ ರಾಯರ ವಿಗ್ರಹ ನೀವು ಎಲ್ಲಿ ತೊಗೊಂಡ್ರಿ ಮತ್ತು ರಾಯರ ವಿಗ್ರಹ ಎಲ್ಲಿ ಸಿಗುತ್ತೆ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ ಅಂತ ಹೇಳ್ತಾ, ರಾಯರು ಇದ್ದಾರೆ, ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಧನ್ಯವಾದಗಳು.